ಎಲ್ಲರಿಗೂ ನಮಸ್ಕಾರ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಹೇಳಲಾಗದ ತಡೆಗಳು ಬರುತ್ತವೆ. ಮನೆಯೊಳಗಿನ ಜಗಳ, ಹಣದ ಅಡಚಣೆ, ಮಕ್ಕಳ ವಿಚಾರವಾಗಿ ಯೋಚನೆ, ಪಿತೃಶಾಪ, ಹೀಗೆ ಮನಸ್ಸಿಗೆ ಶಾಂತಿ ಸಿಗದ ದಿನಗಳು. ಇವನ್ನೆಲ್ಲ ಕರಗಿಸುವ ಶಕ್ತಿ ಬ್ರಹ್ಮ, ವಿಷ್ಣು, ಮಹೇಶ್ವರನ ಏಕರೂಪವಾದ ಶ್ರೀ ಗುರು ದತ್ತಾತ್ರೇಯರಿಗೆ ಮಾತ್ರ ಸಾಧ್ಯ. ಇದೇ ಡಿಸೆಂಬರ್ 4 ಗುರುವಾರದಂದು ಮಾರ್ಗಶುದ್ಧ ಹುಣ್ಣಿಮೆ, ಶ್ರೀ ಗುರು ದತ್ತಾತ್ರೇಯರ ಜಯಂತಿ. ದತ್ತನ ಕೈಯಲ್ಲಿ ಆಗದಿರುವುದು ಏನೂ ಇಲ್ಲ. ಬ್ರಹ್ಮನ ಕೈಯಲ್ಲಿ ಪುಸ್ತಕ ಕೊಟ್ಟು ಹಣೆ ಬರಹವನ್ನು ತಿರುಗಿಸುವಷ್ಟು ಶಕ್ತಿ ಆ ಭಗವಂತನಲ್ಲಿ ಇದೆ. ದತ್ತಾತ್ರೇಯನು ನಮ್ಮನ್ನು ಕರ್ಮ ಬಂಧನದಿಂದ ಮುಕ್ತನಾಗಿ ಮಾಡುತ್ತಾರೆ. ಈ ಜಯಂತಿಯ ದಿನ ನಾವು ಈಗ ಹೇಳುವ ಕೆಲಸಗಳನ್ನು ಮಾಡಿದ್ದೇ ಆದರೆ ಅವನ ಕೃಪೆಗೆ ಪಾತ್ರರಾಗುತ್ತೇವೆ. ರುದ್ರಾಭಿಷೇಕ ದತ್ತನ ಶಿವತತ್ವ ಜಾಗೃತಗೊಳಿಸುವುದು. ಶಿವ ಅಂದರೆ ನಕಾರಾತ್ಮಕತೆಯನ್ನು ಸುಟ್ಟು ಹಾಕುವ ಶಕ್ತಿ. ರುದ್ರ ರೂಪದಲ್ಲಿ ತಡೆ ಕರ್ಮಗಳನ್ನು ಕರಗಿಸುವ ಶಕ್ತಿ. ದತ್ತಾತ್ರೇಯರಲ್ಲಿ ಈ ಶಕ್ತಿ ಬಹಳ ಬಲವಾಗಿದೆ. ಆದ್ದರಿಂದ ದತ್ತನಿಗೆ ರುದ್ರಾಭಿಷೇಕ ಮಾಡಿದರೆ ಅಥವಾ ಮಾಡಿಸಿದರೆ ನಮ್ಮ ಜೀವನದ ಗೊಂದಲ, ಒತ್ತಡ, ಮನೆಯೊಳಗಿನ ಕಲ್ಲಿನಂತಿದ್ದ ವಾತಾವರಣ ಮೃದುವಾಗಿ ಕರಗುತ್ತದೆ. ಹೋಮ ವಿಷ್ಣು ತತ್ವ, ರಕ್ಷಣೆ ಹಾಗೂ ಸಮೃದ್ಧಿ. ಹೋಮ ಅಂದರೆ ಕೇವಲ ಅಗ್ನಿಯಲ್ಲ, ಅಗ್ನಿಯೊಳಗೆ ವಿಷ್ಣುವಿನ ಪಾಲನೆ, ರಕ್ಷಣೆ ತತ್ವವನ್ನು ಕೊಡುತ್ತದೆ. ಧನ, ಆರೋಗ್ಯ, ಸಂತಾನ ವಿಷಯಗಳಲ್ಲಿ ಚಲನೆ ಶುರುವಾಗುತ್ತದೆ. ಅಗ್ನಿಯಲ್ಲಿ ಹಾಕುವ ಹವಿಸು ವಿಷ್ಣು ತತ್ವವನ್ನು ಮನೆಗೆ ಆಹ್ವಾನಿಸುತ್ತದೆ. ಮತ್ತೆ ಜಪ, ಇದು ಬ್ರಹ್ಮತತ್ವ, ಜ್ಞಾನ ಮತ್ತು ಮನಸ್ಸಿನ ಸ್ಪಷ್ಟತೆ. ಓಂ ಶ್ರೀ ದತ್ತಾತ್ರೇಯ ನಮಃ ಎಂದು ಜಪ ಮಾಡಿದಾಗ ಬ್ರಹ್ಮನ ಜ್ಞಾನಶಕ್ತಿ ಒಳಗೆ ಜಾಗೃತವಾಗುತ್ತದೆ, ಮನಸ್ಸು ಶಾಂತಿಯಾಗುತ್ತದೆ, ಚಿಂತೆ ಬಿಟ್ಟು ಧೈರ್ಯವು ಬರುತ್ತದೆ. ಇನ್ನು ದತ್ತಾತ್ರೇಯರಿಗೆ ಅತ್ಯಂತ ಪ್ರಿಯವಾಗಿದ್ದು ಅನ್ನದಾನ. ಹಸಿದವನಿಗೆ ಅನ್ನ ಕೊಡುವುದು ಪಿತೃಗಳಿಗೆ ತೃಪ್ತಿ, ಮನೆಯೊಳಗೆ ದತ್ತನ ಕೃಪೆ ಸಿಗುತ್ತದೆ. ಹೀಗೆ ರುದ್ರಾಭಿಷೇಕ, ಹೋಮ, ಜಪ, ಅನ್ನದಾನ ಮಾಡಿದರೆ ಮನಸ್ಸು ಶುದ್ಧವಾಗುತ್ತದೆ, ಮನೆ ಬೆಳಗುತ್ತದೆ ಮತ್ತು ಪಿತೃಗಳ ಆಶೀರ್ವಾದ ಸಿಗುತ್ತದೆ. ಹಾಗಾಗಿ ದತ್ತ ಜಯಂತಿಯ ದಿನ ದತ್ತ ಕೃಪೆಗೆ ಪಾತ್ರರಾಗಲು ಎಲ್ಲರೂ ದತ್ತ ಮಂದಿರಕ್ಕೆ ಹೋಗೋಣ, ಈ ಕೆಲಸಗಳನ್ನು ಮಾಡೋಣ. ಇದರಿಂದ ನಮ್ಮ ಬದುಕಿಗೆ ಬೆಳಕು ಬರಲು ಸಾಧ್ಯವಾಗುತ್ತದೆ. ಎಲ್ಲರೂ ಹೇಳಿ, ಓಂ ದ್ರಾಂ ಓಂ ಗುರು ದತ್ತಾತ್ರೇಯ.